ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ನಮ್ಮ ಗಿಲ್ಲಿ ಆ್ಯಂಡ್ ಕಾವ್ಯ ಅವರ ಒಂದು ಎಮೋಷ್ನಲ್ ಆಗಿರುವಂಥ ಒಂದು ಕನ್ವರ್ಸೇಷನ್ ನಡೀತಾ ಇದೆ ಇಲ್ಲಿ. ಆ್ಯಂಡ್ ಆಲ್ರೆಡಿ ಅವರಿಬ್ಬರು ಕೂಡ ಪ್ಯಾಚ್ ಅಪ್ ಆಗಿದ್ದಾರೆ. ಬಟ್ ಈ ಪ್ರೋಮೋಗಳದ್ದು ಯಾಕೆ ಆ ರೀತಿಯಲ್ಲಿ ಕಟ್ ಮಾಡ್ತಾರೋ ಗೊತ್ತಿಲ್ಲ ನನಗೆ. Because ನಿನ್ನೆ ಒಂದು ಮಧ್ಯಾಹ್ನದ ಒಂದು ಪ್ರೋಮೋ ನೋಡ್ತಾ ಇದ್ರು ಕೂಡ ಗಿಲ್ಲಿ ಒಂದು ರೀತಿಯಲ್ಲಿ ಚೆನ್ನಾಗಿ ಆಡಿಲ್ಲ ಅನ್ನೋ ರೀತಿಯಲ್ಲಿ ಪ್ರೋಮೋ ಕಟ್ ಮಾಡಿದ್ರು. ಬಟ್ ಗಿಲ್ಲಿ ಸಖತ್ತಾಗಿ ಆಡಿದ್ದ ನಿನ್ನೆ ಒಂದು ಎಪಿಸೋಡಲ್ಲಿ ನೋಡ್ತಾ ಇದ್ರೆ ಕಾವ್ಯ ಕಡೆಯಿಂದ ಆ್ಯಂಡ್ ಧನುಷ್ ಕಡೆಯಿಂದ ಎರಡು ಮಿಸ್ಟೇಕ್ಸ್ ಆಯಿತು. ಆ್ಯಂಡ್ ಎರಡು ಕೂಡ ಸ್ಮಾಲ್ ಮಿಸ್ಟೇಕ್ಸ್ ಅಂತ ದೊಡ್ಡ ಮಿಸ್ಟೇಕ್ಸ್ ಅಲ್ಲ. Because game ಅಂತ ಬಂದಾಗ ಬ್ಯಾಲೆನ್ಸಿಂಗ್ ಗೇಮ್ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಕೂಡ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎರಡು ಕಡೆಯಿಂದ ಕೂಡ ಸೊ ಗಾಲಿ ಸಾರಿ ಕಾವ್ಯ ಆ್ಯಂಡ್ ಧನುಷ್ ಬಂದ ಬಂದಾಗ ಚಿಕ್ಕದಾಗ ಒಂದು ಮಿಸ್ಟೇಕ್ ಮಾಡಿದ್ರು. ಸೊ ಅದರಿಂದ ತಂಡ ಸೋಲ್ತು ಅಂತಲೇ ಹೇಳ್ಬೋದು. ಬಟ್ ಗಿಲ್ಲಿ ಖಂಡಿತವಾಗ್ಲೂ ಅವನು ಎಲ್ಲಿವರೆಗೂ ಆಡಿದಾನೆ, ಸೊ ಅಲ್ಲಿವರೆಗೂ ಕೂಡ ಕರೆಕ್ಟಾಗಿ ಆಡಿದಾನೆ. ಬ್ಯಾಲೆನ್ಸಿಂಗ್ ಎಲ್ಲೂ ಕೂಡ ಮಿಸ್ ಮಾಡಿಲ್ಲ. ಪ್ರೋಮೋಗಳಲ್ಲೂ ಕೂಡ ಸ್ವಲ್ಪ ಮಿಸ್ ಮಿಸ್ಲೀಡ್ ಮಾಡೋ ರೀತಿಯಲ್ಲಿ ಪ್ರೋಮೋಗಳನ್ನ ಕಟ್ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ಸೊ ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ ಕೂಡ Gilli and Kavya emotional promo ಬಂದಿದೆ. ಸೊ ಇಲ್ಲಿ ನೋಡ್ತಾ ಇದ್ರೆ ನೀವು ಕಾವ್ಯ ಅವರು ಒಂದು ಹೇಳೋ ರೀತಿ ಬೇರೆ, ಮೀನ್ಸ್ ರೇಗಿಸ್ಬೇಡ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಿದ್ದಾರೆ. ನಾನು ರೇಗಿಸ್ತೀನಿ, ಇಲ್ಲ ಅಂತಂದರೆ ಮಾತಾಡೋಣ ಅನ್ನೋ ರೀತಿಯಲ್ಲಿ ಈ ಕಡೆಯಿಂದ ಯಾರು ನಮ್ಮ ಗಿಲ್ಲಿ ಹೇಳುವಂಥದ್ದು. ಸೊ ಅಂದರೆ ಗಿಲ್ಲಿಗೆ ಅರ್ಥ ಆಗಬೇಕು. Because ಎಲ್ಲರೂ ಕೂಡ ಏನು ಹೇಳ್ತಿದ್ದಾರೆ, ಕಾವ್ಯ ಕೂಡ ಅದನ್ನೇ ಹೇಳ್ತಿದ್ದಾರೆ ಅಂತ, ಅಥವಾ ಕಾವ್ಯ ಏನು ಹೇಳ್ತಾ ಇದ್ದಾರೆ ಇಡೀ ಮನೆ ಅದನ್ನೇ ಹೇಳ್ತಾ ಇದೆ ಅಂತಂದಾಗ, ಸೊ ಕಾವ್ಯ ಹೇಳಿದ್ದನ್ನು ಅಷ್ಟು ಸಮಾಧಾನವಾಗಿ ಕೇಳಿಸ್ಕೊಂತ ಗಿಲ್ಲಿ, ಸೊ ಬೇರೆಯವ್ರು ಹೇಳಿದಾಗ ಅದನ್ನು ಒಂದು ರೀತಿಯಲ್ಲಿ ಜಗಳದ ರೂಪಲ್ಲಿ ರೂಪದಲ್ಲಿ ತಗೊಂತಿದ್ದಾರೆ. ಅಂದರೆ ಖಂಡಿತವಾಗ್ಲೂ ಅಲ್ಲಿ ಗಿಲ್ಲಿ ಏನು ಮಾಡ್ತಿದ್ದಾನೆ, ಕೆಲವೊಂದು ಕಾಮಿಡಿಗಳನ್ನ ಒಂದು ಲೆವೆಲ್ವರೆಗೂ ಕೂಡ ಎಲ್ಲರೂ ಕೂಡ ಸಹಿಸ್ಕೊಂತಿದ್ದಾರೆ. ಆ ಲೆವೆಲ್ ದಾಟಿದ್ದಾದ್ಮೇಲೆ ಅಥವಾ ಅವ್ರಿಗೆ ಏನೋ ತೊಂದರೆ ಆಗ್ತಿದೆ ಅಂತಂದಾಗ ಅಲ್ಲಿ ಯಾರೂ ಕೂಡ ಸಹಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಇನ್ಕ್ಲೂಡಿಂಗ್ ಕಾವ್ಯ ಕೂಡ ಅಷ್ಟೇ. ಸೊ ತನಗೆಲ್ಲೋ ಪ್ರಾಬ್ಲಮ್ ಆಗ್ತಾ ಇದೆ, ಎಲ್ಲರೂ ಕೂಡ ಕಾವು ಕಾವು ಅಂತ ರೇಗಿಸ್ತಿದ್ದಾರೆ. ಅವ್ರು ಧ್ರುವಂತೂ ಕೂಡ ಆ ರೀತಿಯಲ್ಲಿ ಆಡಿದಾಗ ಸೊ ಕಾವ್ಯಗೆ ಇಂಡೈರೆಕ್ಟಾಗಿ ಎಫೆಕ್ಟ್ ಆಗ್ತಿದೆ. ಸೊ ಅದಕ್ಕೋಸ್ಕರನೇ ಅವರು ರೇಗಿಸ್ಬೇಡ, ಮಾತಾಡು ಸಾಕು, ರೇಗಿಸ್ಬೇಡ ಕಾವು ಕಾವು ಅನ್ನೋದನ್ನು ಒತ್ತಿ ಹೇಳ್ತಾ ಇದ್ರು. ಇಲ್ಲಿ ಒಂದು ಅರ್ಥ ಮಾಡ್ಕೊಬೇಕೇನು ಅಂತಂದರೆ ಒಂದು ಲೆವೆಲ್ವರೆಗೂ ಕೂಡ ಅದು ಸಹಿಸ್ಕೊಂತಾರೆ. ಬಟ್ ಒಂದು ನಾನು ಆ ಲೆವೆಲ್ನ ದಾಟಬಾರ್ದು, ಅದನ್ನು ನನ್ನ ಪ್ರಕಾರ ಸ್ಟಾಪ್ ಮಾಡ್ಕೊಳ್ಳೋದು ಬೆಟರ್ ಅಂತ ನನಗನ್ಸುತ್ತೆ. ಓಕೆ, ಅವ್ನು ಏನಾದರೂ ಸ್ಟ್ರಾಟಜಿ ಏನಾದರೂ ಇದ್ದರೆ ಸೊ ಅದು ನನ್ನ ಪರವಾಗಿಲ್ಲ, ಯಾಕಂದರೆ ಹೌದು ಅವನು ಇಷ್ಟ. ಯಾಕಂದರೆ ಇವಾಗ ಬೇರೆಯವರಿಗೆ ಸ್ಟ್ರಾಟಜಿ ಮೂಲಕ ನಾನು ಕಾಮಿಡಿ ಸ್ಟ್ರಾಟಜಿ ಮೂಲಕ ಅವ್ರನ್ನ ನಾನು ವೀಕ್ ಮಾಡ್ತೀನಿ ಅಥವಾ ಅವ್ರನ್ನ ಪ್ರೊವೋಕ್ ಮಾಡ್ತೀನಿ ಅಂತಂದರೆ ಅದು ಅವನ ಇಷ್ಟ ಅಂತಲೇ ಹೇಳ್ತೀನಿ. Because ಕಾಮಿಡಿನ ಕಾಮಿಡಿಯಾಗಿ ಇಡಬೇಕೇ ಹೊರತು ಕಾಮಿಡಿಯಿಂದ ಇನ್ನೊಬ್ಬರಿಗೆ ತೊಂದರೆ ಆಗುವಂಥದ್ದು, ಕಿರಿಕಿರಿ ಆಗುವಂಥದ್ದು ಮಾಡಬಾರ್ದು ಅನ್ನೋದು ನನಗೆ, ಅದನ್ನು ಕಾಮಿಡಿ ಅನ್ನಲ್ಲ. ಸೊ ಅದನ್ನು ಒಂದು ರೀತಿಯಲ್ಲಿ ಆಡ್ಕೊಳ್ಳೋದು ಅಂತಾರೆ. ಸೊ ಅದು ಕಾಮಿಡಿ ಕ್ಯಾಟಗರಿಲಿ ಬರಲ್ಲ ಅನ್ನೋದು ನನ್ನ ಅನಿಸಿಕೆ. ಓಕೆ, ಪ್ರೋಮೋ ನೋಡಿದ್ರೆ ಅನ್ಕೊಂತೀನಿ. ಸೊ ಅಲ್ಲಿ ಕಾವ್ಯ ಹೇಳ್ತಿದ್ದಾರೆ, ಮಾತು ಬಿಟ್ಟಿದ್ದು ಯಾರು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಫಸ್ಟ್ ತೆಗೆದಿದ್ದಂತಂದ್ರೆ ಕಾವ್ಯನೇ, ಅಂದರೆ ನಂಗೆ ನಾನು ರೇಗಿಸ್ಬೇಡ ನೀನು ಅನ್ನೋ ರೀತಿಯಲ್ಲಿ. ಸೊ ಅದನ್ನು ಇಂಡೈರೆಕ್ಟಾಗಿ ಹೇಳಲಿಕ್ಕೆ ಬಂದರು. ಸೊ ಅದನ್ನು ಡೈರೆಕ್ಟಾಗಿ ಕೇಳಿದಂಥದ್ದು ಮಾತಾಡ್ಸ್ಬೇಕಾ ಬೇಡವಾ ಅನ್ನೋ ರೀತಿ, ಅಂದರೆ ರೇಗಿಸ್ಬಾರ್ದು ಅಂದಾಗ ಮಾ ರೇಗಿಸ್ಬೇಡ ಅಂತ ಕಾವ್ಯ ಹೇಳ್ತಾರೆ. ಅದಾದಮೇಲೆ ಇಲ್ಲಿ ಗಿಲ್ಲಿ ಹೇಳುವಂಥದ್ದು ಮಾತಾಡ್ಸಲ್ಲ ಬಿಡು, ಮಾತಾಡ್ಸಿರ್ತಾನೆ, ಇದೆಲ್ಲ ಪ್ರಾಬ್ಲಮ್ ಆಗ್ತಿರುವಂಥದ್ದು, ಮಾತಾಡ್ಸಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರುತ್ತೆ. ಅಲ್ಲಿ ಕಾವ್ಯ ಕೇಳ್ತಾರೆ, ಅವರೆಲ್ಲ ಹೇಳಿದ್ರೆ ನೀನು ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿಲ್ಲ, ನಾನು ಹೇಳಿದ್ದಕ್ಕೆ ಬಂತ ಅಂತಂದಾಗ ಗಿಲ್ಲಿ ಒಂದು ಮಾತು ಹೇಳ್ತಾನೆ, ಅಂದರೆ ಊರವರೆಲ್ಲ ಬೈಯೋದಕ್ಕೂ ಸೊ ಮನೆಯವ್ರು ಬೈಯೋದಕ್ಕೂ ಅಂದರೆ ಡಿಫ್ರೆನ್ಸ್ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಅಂದರೆ ಕಾವ್ಯನ ಒಂದು ರೀತಿಯಲ್ಲಿ ಗಿಲ್ಲಿ ತಿಳ್ಕೊಂಡಿರೋ ರೀತಿಯೇ ಬೇರೆ ಇದೆ. ಅಂದರೆ ಫ್ರೆಂಡೋ ಅಥವಾ ಮನೆಯವರೋ ಈ ರೀತಿಯಲ್ಲಿ ತಿಳ್ಕೊಂಡಿದ್ದೇನೆ ಅಂತಂದಾಗ ಸೊ ಇಲ್ಲಿ ಪಾರ್ಶಾಲಿಟಿ ಕಾಣಿಸುತ್ತೆ ಅಂತ ನನಗನ್ಸುತ್ತೆ. ಇಡೀ ಆಡ್ಲಿಕ್ಕೆ ಬಂದಿರುವಂಥದ್ದೇ ಹೊರತು ಸೊ ಇಲ್ಲಿ ಫ್ರೆಂಡ್ಶಿಪ್ಪು ಅಥವಾ ಲವ್ ಅದು ಇದು ಮನೆಯವರು ಬರಲ್ಲ ಅಂತ ನನಗನ್ಸುತ್ತೆ. ಸೊ ಇಂಥ ಟೈಮಲ್ಲಿ ಗಿಲ್ಲಿ ಒಬ್ಬ ಇಂಡಿವಿಜುವಲ್ ಆಗೇ ಆಡಬೇಕೇ ಹೊರತು ನನ್ನ ಪ್ರಕಾರ ಸೊ ಫ್ರೆಂಡ್ಶಿಪ್ ಅಂತ ಬಂದಾಗ ಅವರಿಗೆ ಒಂದು ಸಪ್ರೇಟಾಗಿ ಒಂದು ಡಿಸಿಷನ್ ತೊಗೊಳ್ಳೋದು, ಬೇರೆಯವರಿಗೆ ಡಿಸಿಷನ್ ತೊಗೊಳ್ಳೋದು ಎಲ್ಲೋ ತಪ್ಪಾಗುತ್ತೆ ಅಂತ ನನಗನ್ಸುತ್ತೆ. ಸೊ ಇವಾಗ ಬೇರೆಯವ್ರು ಆಡಿದ್ರೆ ಅವನಿಗೆ ಕೋಪ ಬರುತ್ತೆ. ಇದೇ ಕಾವ್ಯ ಅಂತ ಹೇಳಿದಾಗ ಸೊ ಇದನ್ನು ಇಷ್ಟು ಸಮಾಧಾನವಾಗಿ ಕೇಳಿಸ್ಕೊಳ್ಳೋವಂಥವ್ರು ಅವತ್ತು ಧ್ರುವ ಅಂತ ಹೇಳಿದಾಗ ಕೂಡ ಅವತ್ತು ಬಿಡಲಿಲ್ಲ. ಅಂದರೆ ಆಡೇ ಆಡ್ತೀನಿ ನಾನು, ರೇಗಿಸೇ ರೇಗಿಸ್ತೀನಿ ಅಂತ ಟೈಮಲ್ಲಿ ಗಿಲ್ಲಿ ಎಲ್ಲೋ ಒಂದು ಕಡೆಗೆ ಕಾವ್ಯಗೋಸ್ಕರನೇ ಕೆಲವೊಂದು ಡಿಸಿಷನ್ಗಳನ್ನ ಚೇಂಜ್ ಮಾಡ್ಕೊತಿದ್ದಾರೆ ಅಂತ ಅನ್ಸುತ್ತೆ. ಕಾವ್ಯ ಕೂಡ ಅಷ್ಟೇ ಗಿಲ್ಲಿ ಬಗ್ಗೆ ಒಬ್ಬ ಕಂಟೆಸ್ಟೆಂಟ್ ಆಗೇ ನೋಡ್ತಿದ್ದಾರೆ ಹೊರತು ಸೊ ಅದು ಬಿಟ್ಟರೆ ಬೇರೆ ರೀತಿಯಲ್ಲಿ ಇಲ್ಲ ಅಂತ ನನಗನ್ಸುತ್ತೆ. Because ಅದಕ್ಕೋಸ್ಕರನೇ ಅವ್ರಿಗೆ ಆಟಕ್ಕೆ ತೊಂದರೆ ಆಗ್ತಿದೆ ಅಂತಂದಾಗ ಸೊ ಗಿಲ್ಲಿ ರೇಗಿಸುವಂಥದ್ದು, ಸೊ ಅದಕ್ಕೋಸ್ಕರನೇ ಅವ್ರಿಗೆ ಹೋಗಿ ರೇಗಿಸ್ಬೇಡ ಅಂತಲೇ ಹೇಳ್ತಿರುವಂಥದ್ದು. ಸೊ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಗೊತ್ತಿಲ್ಲ. ಬಟ್ ಕಾವ್ಯ ಅಂತೂ ಒಂದು ರೀತಿಯಲ್ಲಿ ಹೇಳುವಂಥದ್ದು ಏನು ಅಂತಂದರೆ ಮಾತಾಡಿಸು ರೇಗಿಸ್ಬೇಡ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಗಿಲ್ಲಿ ಹೇಳುವಂಥದ್ದು ಹಾಗಾದರೆ ಮಾತೇ ಆಡ್ಸಲ್ಲ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಿರುವಂಥದ್ದು. ಆ್ಯಂಡ್ ಕಾವ್ಯ ಕೊನೆಗೆ ಹೇಳಿರುವಂಥದ್ದು ಏನು ಅಂತಂದರೆ ಈ ಪ್ರೋಮೋದಲ್ಲಿ ಸೊ ಮೂರನೇ ವ್ಯಕ್ತಿ ಆಗಿದ್ದೀನಿ ಅಂತಂದರೆ ಸೊ ಪರವಾಗಿಲ್ಲ, ಮೂರನೇ ವ್ಯಕ್ತಿ ಆಗೇ ಇರ್ತೀನಿ ಅನ್ನೋ ರೀತಿಯಲ್ಲಿ ಒಂದು ಡೈಲಾಗ್ ಹೊಡೆದ್ಬಿಟ್ಟು ಹಂಗೆ ಹೊರಟೋಗ್ಬಿಡ್ತಿದ್ದಾರೆ. ನನ್ನ ಪ್ರಕಾರ ಇಲ್ಲಿ ಗಿಲ್ಲಿದ್ ಖಂಡಿತವಾಗ್ಲೂ ತಪ್ಪಿಲ್ಲ, ಹಾಗೆ ಕಾವ್ಯದು ಕೂಡ ತಪ್ಪಿಲ್ಲ. ಇಬ್ಬರು ಕೂಡ ಅವರವರ ಒಂದು ಇದರಲ್ಲಿ ಕರೆಕ್ಟಾಗಿ ಇದ್ದಾರೆ. ಕಾವ್ಯ ಅನ್ಕೊಂಡಿದ್ದೇನೆ ಅಂತಂದರೆ ಗಿಲ್ಲಿನ ಒಂದು ಕಂಟೆಸ್ಟೆಂಟ್ ಆಗೇ ನೋಡ್ತೀನಿ ಅನ್ನೋ ರೀತಿಯಲ್ಲಿ, ಅಂದರೆ ಅಷ್ಟೊಂದು ಕ್ಲೋಸು ಮನೆಯವರು ಗಿನೆಯವರು ಅದೆಲ್ಲ ಇಲ್ಲ, ಒಬ್ಬ ಕಂಟೆಸ್ಟೆಂಟ್ ಆಗಿ ನೋಡ್ತಾ ಇದ್ದೀನಿ ರೇಗಿಸೋದ್ರಿಂದ ಸೊ ಮನೆಯಲ್ಲಿ ರೀಸನ್ಗಳು ತಗೊಂತಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನ ರೇಗಿಸ್ಲಿಕ್ಕೆ ಹೋಗ್ಬೇಡ ಅನ್ನೋ ರೀತಿಯಲ್ಲಿ ಕಾವ್ಯ ಹೇಳ್ತಿರುವಂಥದ್ದು. ಇಡೀ ಮನೆ ಬೇರೆ, ಕಾವ್ಯ ಬೇರೆ ಅನ್ನೋ ರೀತಿಯಲ್ಲಿ ಅವನು ಥಿಂಕ್ ಮಾಡ್ತಿದ್ದಾನೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಗಿಲ್ಲಿ ಕಾವ್ಯ ಬೈದಿರೋದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂತಿದ್ದಾನೆ. ಬಟ್ ಇಡೀ ಮನೆ ಹೇಳಿರೋದನ್ನು ಕೂಡ ನಾನು ಸೀರಿಯಸ್ ಆಗಿ ತಗೊಂತಾ ಇಲ್ಲ. ಓಕೆ, ಇಷ್ಟೇ ಇರುವಂಥ ವಿಷಯ. ಬಟ್ ಇದೆಲ್ಲ ಆದಮೇಲೆ ಇಬ್ಬರು ಕೂಡ ಒಂದಾಗಿದ್ದಾರೆ ಗುರು, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಪ್ರೋಮೋ ಕಟ್ ಮಾಡೋರು ಸುಮ್ಮನೆ ಇಂಟ್ರೆಸ್ಟಿಂಗ್ ಆಗಿರಲಿ, ಅದಕ್ಕೋಸ್ಕರ ಏನೋ ಒಂದು ಇರೋ ಬರೋದನ್ನೆಲ್ಲ ಸೇರಿಸ್ಬಿಟ್ಟು ಸೊ ಒಂದು ಎಡಿಟ್ ಮಾಡ್ತಿದ್ದಾರೆ ಅಷ್ಟೇ. ಓಕೆ, ಸೊ ನಿನ್ನೆ ಲೈವಲ್ಲಿ ನೋಡಿದೀವಲ್ವಾ, ಇಬ್ಬರು ಕೂಡ ಆರಾಮಾಗಿ ಮತ್ತೆ ತಿರ್ಗಾ ಜಾಯಿಂಟ್ ಆಗಿದ್ದಾರೆ. ಓಕೆ.